ನಮಸ್ಕಾರ ನನ್ನವರೆಲ್ಲರಿಗೂ. ಏನು ಮಾಡ್ತಿದ್ದೀರಾ ಎಲ್ಲರೂ? ನಾನಂತೂ ಏನೋ ಒಂದು ಅಡುಗೆ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಟೈಮ್ ಎಷ್ಟಾಗಿದೆ ಗೊತ್ತಾ? 11:15 ಇವಾಗ ಟೈಮು. ಏನು ಮಾಡಲಿ, ವಿಧಿ ಇಲ್ಲ. ನನ್ನ ಮಗ ಹೊಟ್ಟೆ ಹಸಿವು ಇಲ್ಲ, ನನಗೇನು ಊಟ ಬೇಡ ಕಣಮ್ಮ, ಬಂದರೆ ಇಲ್ಲೆಲ್ಲ ಒಂದು ಚೂರು ಇಡ್ಲಿ ಏನೋ ತಿನ್ಕೊಂಬರ್ತೀನಿ ಅಂತ ಕೇಳಿ ಫೋನ್ ಮಾಡೋಣ. ನೀನೇನು ತಿನ್ಬೇಡಪ್ಪ, ನಿನ್ಗೇನೋ ಮನೆಗೆ ಬಂದಮೇಲೆ ಹೊಟ್ಟೆ ಹಸುವಾದ್ರೆ ನಾನು ಏನಾರು ಮಾಡ್ಕೊಡ್ತೀನಿ, ಹೊರಗಡೆ ತಿನ್ಬೇಡ ಬಾ ಅಂದ್ಬಿಟ್ಟೆ. ಅವನು ಬಂದ ಮಲ್ಕೊಂಡ, ಈಗ ಎದ್ದು ಕುಂತವನೆ. ಹೊಟ್ಟೆ ಹಸಿತೈತೇನಮ್ಮ? ಹೊಟ್ಟೆ ಹಸಿತೈತಂತೆ, ಮಲಗಿದಾನೆ.
ಹೊಟ್ಟೆ ಹಸಿತಿದೆ, ಏನಾರ ಮಾಡ್ಕೊಡಿ.
11:30 ಆಗಿದೆ. ಹಾಂ, ಏನು ಮಾಡಲಿ? ಅದಕ್ಕೆ ಸಿಂಪಲ್ಲಾಗಿ ಏನಾದ್ರು ಮಾಡೋಣ ಅಂತ ಮಾಡ್ತಿದ್ದೀನಿ. ಆದರೆ ನಾನು ಮಾಡ್ತಿರೋದು ಏನು ಅಂದರೆ, ನನಗೆ ಯಾರೋ ಒಂದು ಹುಡುಗಿ ಮೆಸೇಜ್ ಹಾಕಿದ್ದೆ ಇನ್ಬಾಕ್ಸಲ್ಲಿ, ಅಕ್ಕ ನಾವು ಹೊಸ್ದಾಗಿ ಮದುವೆ ಆಗಿದ್ದೀವಿ ಅಕ್ಕ, ನಾನು ಅಡುಗೆನೇ ಮಾಡೋದು ಕಲ್ತಿರ್ಲಿಲ್ಲ, ಲವ್ ಮ್ಯಾರೇಜು, ನಾವು ಬೆಂಗಳೂರಲ್ಲಿದ್ದೀವಿ, ನನಗೆ ಈ ಅಡುಗೆ ಮಾಡಿ ತೋರಿಸಿ ಅಕ್ಕ ಅಂತ. ನೀವು ಹೇಳ್ಬೋದು, ಆ ಹುಡುಗಿ ಕಳಿಸಿ ವಿಡಿಯೋನ ನಮ್ಗೆ ಯಾಕೆ ಹಾಕಿದ್ದೀರಾ ಅಂತ. ಈಗ ನಾನು ಮಾಡೋದ್ರಲ್ಲಿ ಏನಾರು ತಪ್ಕೊಂಡ್ರೆ ನಾನು ತಿತ್ಕೋಬೋದಲ್ವಾ? ಆ ಹುಡುಗಿ ಅವ್ರಮ್ಮ ಒಂದು ಕೆಲಸ ಮಾಡ್ಸಿರ್ಲಿಲ್ವಂತ, ಆ ಹುಡುಗಿ ಕೈಯಲ್ಲಿ ಒಂದೇ ಒಂದು ಕೆಲಸ ಮಾಡ್ಸಿರ್ಲಿಲ್ವಂತೆ. ಹಂಗಂತೂ ನನ್ನ ಕೈಯಲ್ಲಿ ನಮ್ಮಮ್ಮ ಒಂದು ಕೆಲಸ ಮಾಡ್ಸಿರ್ಲಿಲ್ಲ ಅಕ್ಕ, ನಾನು ಅಡುಗೆನೇ ಕಲ್ತಿಲ್ಲ ಅಂತ. ನಾನು ಹೇಳ್ದೆ, ಅಲ್ಲಮ್ಮ ಒಂದು ಕೆಲಸ ಮಾಡಿಸ್ದಂಗೆ ನಿನ್ನ ಸಾಕಿದರೆ ನಿಮ್ಮಮ್ಮ, ನಿಮ್ಮಮ್ಮಂಗೆ ಎಂಥ ದೊಡ್ಡ ಮೋಸ ಮಾಡ್ಬಿಟ್ಟು ಬಂದಿದ್ಯಮ್ಮ ನೀನು ಅಂತ ಕೇಳಿದೆ. ಏನು ಮಾತಾಡಲಿಲ್ಲ, ಉಸಿರೇ ಬಿಡಲಿಲ್ಲ. ಇನ್ನೇನು ಮಾಡೋದು, ಆಯ್ತಪ್ಪ ನಾನು ಮಾಡಿ ಕಳಿಸ್ತೀನಿ ನೋಡ್ಕೊಳ್ಳಿ ಅಂದ್ಬಿಟ್ಟು ಮೆಸೇಜ್ ಸ್ಟಾಪ್ ಮಾಡಿದೆ. ಇವಾಗ ಮಾಡ್ತಾ ಇದ್ದೀನಿ. ನಿಮಗೆ ಬರಲ್ಲ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇಲ್ಲ, ನನಗೆ ಬರೋ ಥರ ಮಾಡ್ತೀನಿ. ನಾನು ಇನ್ನೂ ಏನೋ ಚೇಂಜ್ ಮಾಡ್ಕೋಬೋದೇನೋ, ನೀವು ಬೇರೆ ಥರ ಹೇಳ್ಕೊಡ್ಬೋದಂತ ವಿಡಿಯೋ ಹಾಕ್ತಿದ್ದೀನಿ. ನಾನೇನಾದ್ರು ತಪ್ಪು ಮಾಡಿದರೆ ನನಗೂ ತಿಳಿಸಿ, ಓಕೆನಾ? ಬನ್ನಿ ಸ್ಟಾರ್ಟ್ ಮಾಡೋಣ. ನಾನು ಇವಾಗ ಎಣ್ಣೆ ಹಾಕಿದ್ದೀನಿ ಬಾಣಲೆಗೆ, ನೀವು ಯಾವ್ದನ್ನ ಹಾಕೊಳ್ಳಿ, ನಾನು ನನಗೆ ಬೇಕಾಗಿದ್ದು ಹಾಕೊಂಡಿದ್ದೀನಿ, ಆಯಿತಾ? ನಾನು ಫಸ್ಟಿಗೆ ಸಾಸಿವೆ, ನನಗೆಲ್ಲ ಅಡುಗೆಗೂ ಸಾಸಿವೆ ಜಾಸ್ತಿ ಇರಬೇಕು. ಸಾಸಿವೆ ಎಣ್ಣೆ ಯೂಸ್ ಮಾಡಿದ್ರೆ ಒಳ್ಳೇದು ಅಡುಗೆಗೆ, ಬಟ್ ನಾನು ಯೂಸ್ ಮಾಡಲ್ಲ, ರೂಢಿ ಇಲ್ವಲ್ಲ. ಬಟ್ ಸಾಸಿವೆ ಜಾಸ್ತಿ ತಿಂತೀವಿ. ಪಲ್ಯ ಆಗಲಿ, ಯಾವುದೇ ಒಗ್ಗರಣೆ ಆಗಲಿ, ಚಟ್ನಿ ಆಗಲಿ, ಸಾಸಿವೆ ಏನೇನು ಯೂಸ್ ಮಾಡ್ತೀವೋ ಅದನ್ನೆಲ್ಲ ಸಾಸಿವೆ ಜಾಸ್ತಿನೇ ಹಾಕೋದು ನಾನು. ಅದು ಹಾಕಿದ್ದೀನಿ. ಅದು ಸಾಸಿವೆ ಸಿಡಿಬೇಕಾದ್ರೆ ಕಡಲೆ ಬೀಜ, ಕಡಲೆಬೇಳೆ ಹಾಕ್ತಾ ಇದ್ದೀನಿ. ನಿಮಗೆ ಗೊತ್ತಾಗಿರುತ್ತಾ ಇದೇನು ಅಡುಗೆ ಮಾಡ್ತಾ ಇರೋದು ನಮ್ಮ ಅಕ್ಕ ಅಂತ ಗೊತ್ತಾಗುತ್ತಲ್ಲ? ಚಿತ್ರಾನ್ನ ಅಲ್ಲ, ಉಪ್ಪಿಟ್ಟು ಅಲ್ಲ, ಪುಳಿಯೋಗರೆ ಅಲ್ಲ, ವಾಂಗಿಬಾತ್ ಗೊಜ್ಜು ಅಲ್ಲ, ಟೊಮೆಟೊ ಗೊಜ್ಜು ಅದು ಅಲ್ಲ. ನೀವು ಹೇಳ್ಬೇಕು, ಯಾಕಂದರೆ ಇಷ್ಟೊತ್ತಲ್ಲಿ ರೈಸ್ ಐಟಮ್ ತಿನ್ನಿಸ್ಬಾರ್ದು, ಅದಕ್ಕೆ ರೈಸ್ ಐಟಮ್ ಬೇಡ ಅಂದ್ಬಿಟ್ಟು ಬೇರೆನೇ ಮಾಡ್ತಾ ಇದ್ದೀನಿ. ನೋಡಿ, ಏನಾರು ನಾನು ತಪ್ಪಾಗಿ ಮಾತಾಡಿದ್ರೆ ನನಗೆ ಹೇಳಿ. ಕಡಲೆ ಬೀಜ ಕಡಲೆಬೇಳೆ ಕೆಂಪಗಾಗಬೇಕು. ಕಡಲೆ ಬೀಜ ಕಡಲೆಬೇಳೆ ಎಲ್ಲ ಕೆಂಪಗಾದ್ಮೇಲೆ ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಜಾಸ್ತಿ ತಿನ್ನಲ್ಲ ನಾನು, ಯೂಸ್ ಮಾಡೋದು ಹಣ್ಣು ಮೆಣಸಿನ್ಕಾಯಿ. ಹಣ್ಣು ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಹಣ್ಣು ಮೆಣಸಿನ್ಕಾಯಿ ಸ್ವಲ್ಪ ನಾನು ಜಾಸ್ತಿ ತೊಗೊಂಡಿದ್ದೀನಿ, ಯಾಕೆಂದರೆ ನಿಂಬೆಹಣ್ಣು ಹಾಕ್ತಾ ಇದ್ದೀನಲ್ವಾ, ಹುಳಿ ಹುಳಿಯಾಗಿ ಖಾರ ಖಾರ ಆಗಿ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಸ್ವಲ್ಪ ಖಾರ ಪ್ರಿಯ ನನ್ನ ಮಗ. ಆಯಿತು, ಹಾಗಿದ್ದಕ್ಕೆ ಬೆಳ್ಳುಳ್ಳಿ ಆಗಿದೆ, ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಏನಾದರೂ ನಾನು ಮರೆತ್ರೆ ನೀವು ಕಮೆಂಟ್ ಮಾಡಿ ಹೇಳಬೇಕು, ನೀವೇನೋ ಮರೆತ್ರಿ ಅಂತ. ನಾನೇನು ಮರೆಯಲ್ಲ ಅಡುಗೆ ವಿಷಯದಲ್ಲಿ, ಬಟ್ ಅನ್ನ ಸಾರು ಮುದ್ದೆ ಇದರಲ್ಲಿ ಫೇಮಸ್ಸು. ಈ ಥರದವೆಲ್ಲ ನಾನು ಜಾಸ್ತಿ ಮಾಡಲ್ವಲ್ಲ, ಜಾಸ್ತಿ ತಿನ್ನಲ್ವಲ್ಲ, ಅದರಿಂದ ಏನಾದರೂ ಮಿಸ್ ಆದರೆ ನೀವು ಹೇಳ್ಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗೋಷ್ಟರಲ್ಲಿ ಏನು ಕೆಲಸ ಮಾಡ್ಕೋಬೇಕು ಅಂದರೆ ತೆಂಗಿನಕಾಯಿ ಪುಡಿ ಮಾಡ್ಕೋಬೇಕು. ಒಂದೇ ಒಂದು ನಿಮಿಷ, ತೆಂಗಿನಕಾಯಿ ಪುಡಿ ಮಾಡ್ಕೊಂಡ್ಬಿಡ್ತೀನಿ, ರೆಡಿ ಮಾಡಿದ್ದೀನಿ. ಆಯಿತು, ಈರುಳ್ಳಿ, ಮೆಣಸಿನ್ಕಾಯಿ, ಕಡಲೆ ಬೀಜ, ಕಡಲೆಬೇಳೆ, ಬೆಳ್ಳುಳ್ಳಿ, ಸಾಸಿವೆ, ಕರ್ಬೇವಿನ ಸೊಪ್ಪು ಎಲ್ಲ ಫ್ರೈ ಆಯಿತು. ಈಗ ಹಸಿ ತೆಂಗಿನಕಾಯಿ ಹಾಕ್ತಿದ್ದೀನಿ. ತೆಂಗಿನಕಾಯಿ ಹಾಕಿದ್ದಾಯಿತು. ಜೊತೆಗೆ ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಎಲ್ಲ ಹಾಕ್ಕೊಂಡು ಫ್ರೈ ಮಾಡಬೇಕು. ಕೊಬ್ಬರಿ, ಹಸೆಕಾಯಿ ಕೆಲವರು ಅವಲಕ್ಕಿ ಜೊತೆ ಹಾಕ್ತಾರೆ, ಬಟ್ ಅದು ಚೆನ್ನಾಗಿರಲ್ಲ. ನಾನು ಇದಕ್ಕೆ ಎಣ್ಣೆ ಹಾಕುವಾಗಲೇ ಕಮ್ಮಿ ಹಾಕಿದ್ದೀನಿ. ಇವಾಗ ಇದು ಹಾಕಿರೋದ್ರಿಂದ ಕಾಯಿ ಇದ್ರದ್ದು ಎಣ್ಣೆ ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳುತ್ತೆ. ಕಾಯಲ್ಲಿರೋ ಎಣ್ಣೆ ಹುರಿಬೇಕಾದ್ರೆ ಎಣ್ಣೆ ಬಿಟ್ಕೊಳ್ಳುತ್ತೆ, ಆವಾಗ ಟೇಸ್ಟು ಚೆನ್ನಾಗಿರುತ್ತೆ. ಆ ಥರ ಎಣ್ಣೆ ಏನೇನೋ ಹೇಳ್ತಾರಲ್ಲ, ಅದು ಸ್ವಲ್ಪ ಕಮ್ಮಿ ತಿಂದರೆ ಇನ್ನೊಂದು 2 ವರ್ಷ 3 ವರ್ಷ ಜಾಸ್ತಿ ಬದುಕ್ಬೋದನ್ನ ಅಂತ ಪರಿಸ್ಥಿತಿ ಬರ್ಬೋದು ಅಂತ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಇದು ಫ್ರೈ ಆಗಬೇಕಾದ್ರೆ ನಾನು ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಅವಲಕ್ಕಿ ಅರ್ಧ ಕೆಜಿ ತೊಗೊಂಡಿರೋದು. ಅರ್ಧ ಕೆಜಿಗೆ ಒಂದು ನಿಂಬೆಹಣ್ಣು, 4 ಟೊಮೊಟೊ ತೊಗೊಂಡಿದ್ದೀನಿ. ನಿಂಬೆಹಣ್ಣು ಹಾಕ್ಕೊಂಡೆ. ಆಮೇಲೆ 1.5 ಟೇಬಲ್ ಸ್ಪೂನ್ ಉಪ್ಪು, ಪುಡಿ ಉಪ್ಪು ಹಾಕ್ಕೊಂಡಿದ್ದೀನಿ, ಹಾಕ್ತಾಯಿದ್ದೀನಿ. ಉಪ್ಪು, ಖಾರ, ನೀರು ಕಮ್ಮಿ ಹಾಕೊಂಡ್ರೆ ಎಂಥ ಅಡುಗೆ ಬೇಕಾದ್ರೂ ಚೆನ್ನಾಗಿ ಮಾಡ್ಬೋದು. ಯಾಕೆಂದರೆ ಅದನ್ನು ಲಾಸ್ಟ್ಗೆ ಆ್ಯಡ್ ಮಾಡ್ಕೋಬೋದು. ಚೆನ್ನಾಗಿ ಫ್ರೈ ಮಾಡಿಕೊಂಡು ಫ್ರೈ ಮಾಡಿಕೊಂಡು ಫ್ರೈ ಮಾಡ್ಕೊತಾ ಇರಬೇಕು. ಅಷ್ಟರಲ್ಲಿ ಇದೆಲ್ಲ ಇರುತ್ತಲ್ಲ, ಅದು ಫ್ರೈ ಆಗೋಷ್ಟರಲ್ಲಿ ಇದನ್ನೇ ಫ್ರೈ ಮಾಡ್ಕೊಂಡು ನೋಡ್ಕೊಂಡು ನಿಂತ್ಕೊಂಡ್ರೆ ಆಗಲ್ಲ. ಇವೆಲ್ಲನೂ ಕ್ಲೀನ್ ಮಾಡ್ಕೋಬೇಕು. ಎತ್ತೋದು ಇಳಿಸೋದು ಅವೆಲ್ಲನೂ ಹಾಕೊಂಡ್ರೆ ಒಂದು ರೌಂಡ್ ಒಂದು ಟ್ರಿಪ್ ತೊಳ್ಕೊಂಡ್ಬಿಟ್ರೆ ಕೆಲಸ ಬೇಗ ಈಸಿ ಅನಿಸುತ್ತೆ. ಆಮೇಲೆ ಹಂಗಂತ ತೊಳೆಯೋಕ್ಕೆ ಅಂತ ನಿಂತ್ಕೊಂಡ್ಬಿಟ್ರೆ ಇದು ತಳ ಹಿಡಿದು ಬಿಡುತ್ತೆ. ಎರಡು ಕಡೆ ನಿಗಾ ಮಾಡಬೇಕು. ನೋಡಿ ಎಷ್ಟು ಬೇಗ ಫ್ರೈ ಆಯಿತು ಅಂತ. ಎಲ್ಲ ಚೆನ್ನಾಗಿ ನುಣ್ಣಗೆ ಬೆಂದಿದೆ. ಇದು ನಿಮಗೆ ಕಾಣಿಸ್ತಾ ಇಲ್ಲ, ನನಗೆ ಇದು ಅರೇಂಜ್ ಮಾಡ್ಕೋಬೇಕು ನಿಮಗೆ ಕಾಣಿಸೋ ಥರ. ಬಟ್ ನೋಡೋರು ದೂರದಿಂದಲೇ ನೋಡಿದ್ರೆ ಹೇಳ್ಬಿಡ್ತೀರಾ. ಹೇಳಿ, ಏನಾದ್ರು ಮಿಸ್ ಮಾಡಿದ್ದೀನಾ? ಇಲ್ಲಲ್ಲ, ಏನು ಮಿಸ್ ಮಾಡಿಲ್ಲ, ನಾನು ಮಾಡಲ್ಲ. ಅಡುಗೆ ಮಾಡುವಾಗ ಪರ್ಫೆಕ್ಟ್ ನಾನು. ನೋಡಿ, ಅವಲಕ್ಕಿ ಅರ್ಧ ಕೆಜಿ ತೊಳೆದು ಎಲ್ಲ ನೀಟಾಗಿ 2ರಿಂದ 3 ಸಲ ಇಟ್ಕೊಂಡಿರೋದು. ನಾನು 3 ಸಲ ತೊಳೆದಿದ್ದೀನಿ. ನೀವು ಬೇಕಾದ್ರೆ ಇನ್ನೂ ಜಾಸ್ತಿ ತೊಳ್ಕೊಳ್ಳಿ, ತುಂಬ ಒಳ್ಳೆಯದು. ಜಾಸ್ತಿ ಸಲ ತೊಳೆದ್ರೆ ನೋಡಿ ಹಿಂಗೆ ಮೆತ್ತಾಗ್ಬಿಡುತ್ತೆ. ಒಂದು ಸಲ ತೊಳೆದ್ರೆ ಉದುದ್ರಾಗಿರುತ್ತೆ. ಬಟ್ ನನ್ನ ಮಗಂಗೆ ಏನೋ ಜೊತೆಗೆ ಒಂಚೂರು ಸ್ವೀಟು ಮಾಡಬೇಕಂತೆ, ಉಪ್ಪಿಟ್ಟು ಜೊತೆ ಕೇಸರಿ ಬಾತ್ ಮಾಡ್ತಾರಲ್ಲ ಆ ಥರ. ಇದೊಂಚೂರು ಉಳಿಸ್ಕೊತೀನಿ. ಒಂದು ಬಾಳೆಹಣ್ಣು, ಒಂಚೂರು ತೆಂಗಿನಕಾಯಿ, ಒಂದು ಏಲಕ್ಕಿ ಕಾಯಿ, ಒಂದೇ ಒಂಚೂರು ಬೆಲ್ಲ ಹಾಕಿ ಆಡಿಸ್ಕೊಡ್ತೀನಿ. ಅವ್ನಿಗೆ ಸ್ವೀಟ್ ಜಾಸ್ತಿ ಇಷ್ಟ, ಖಾರ ಸ್ವೀಟ್ ಎರಡು ಮಿಕ್ಸ್ ಮಾಡ್ಕೊಂಡು ತಿಂದ್ಬಿಡ್ತಾನೆ. ಕಲ್ಕೆಟವನು ಖಾರದ ಪುಡಿ ಮತ್ತು ಸಕ್ಕರೆ ಮಿಕ್ಸ್ ಮಾಡ್ಕೊಂಡು ತಿಂತಾನೆ ಅವನು. ಅದಕ್ಕೊಂಚೂರು ಸಿಹಿ ಮಾಡ್ಕೊಡ್ತೀನಿ, ಸಾಕು ಇಷ್ಟಕ್ಕೆ. ಈ ಮಸಾಲೆಗೆ ಇದು ಹೊಂದ್ಕೊಳ್ಳುತ್ತೆ. ಓಕೆ, ಬಾಯ್. ಅಷ್ಟೇ, ಏನಿಲ್ಲ, ಚೆನ್ನಾಗಿ ಕಲಸೋದು, ಹಾಕೊಂಡು ತಿನ್ನೋದು. ಏನಾದ್ರು ಮಿಸ್ ಮಾಡಿದರೆ, ತಪ್ಪು ಮಾಡಿದರೆ ನೀವು ತಿಳಿಸ್ಬೋದು. ಇದಂತೂ ಚೆನ್ನಾಗಿರುತ್ತೆ. ಬಾಯ್.